SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀ ಕೆಂಪಣ್ಣ ಸ್ವಾಮಿ ಶ್ರೀ ವೀರಣ್ಣ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಹಂಡಿಗಾನಾಳ ಗ್ರಾಮದ ಸಮೀಪವಿರುವ ಕೆವಿ ಭವನದಲ್ಲಿ 2024-25ನೇ ಸಾಲಿನ 11ನೇ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಆದಿಚುಂಚನಗಿರಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳಾನಂದನಾಥ ಸ್ವಾಮೀಜಿ ಹಾಗೂ ಚಿಕ್ಕಬಳ್ಳಾಪುರ ಪೊಲೀಸ್ ಅಧೀಕ್ಷಕರು ಕುಶಾಲ್ ಚೌಕ್ಸೆ ರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. 2024-25ನೇ ಸಾಲಿನಲ್ಲಿ ಒಟ್ಟೂರು ಕುಲಬಾಂಧವರ ಮಕ್ಕಳು ಹಾಗೂ ಹೆಣ್ಣು ಮಕ್ಕಳು ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ 85%ಗಿಂತಲೂ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೂ ಸನ್ಮಾನ ಮಾಡಲಾಯಿತು. ಶ್ರೀ ಕೆಂಪಣ್ಣ ಸ್ವಾಮಿ ಶ್ರೀ ವೀರಣ್ಣ ಸ್ವಾಮಿ ದೇವಾಲಯ ಟ್ರಸ್ಟ್ ವತಿಯಿಂದ 2024-25ನೇ ಸಾಲಿನ ಒಟ್ಟೂರು ಕುಲಬಾಂಧವರ ಮಕ್ಕಳು ಎಸ್ಎಸ್ಎಲ್ಸಿಯಲ್ಲಿ 17 ವಿದ್ಯಾರ್ಥಿಗಳಿಗೆ ಹಾಗೂ ಕುಲಬಾಂಧವರ ಹೆಣ್ಣು ಮಕ್ಕಳು 12 ವಿದ್ಯಾರ್ಥಿಗಳಿಗೆ ಹಾಗೂ 2024-25ನೇ ಸಾಲಿನ ಕುಲಬಾಂಧವರ ಮಕ್ಕಳು ಪಿಯುಸಿಯಲ್ಲಿ 21 ವಿದ್ಯಾರ್ಥಿಗಳಿಗೆ ಹಾಗೂ ಹೆಣ್ಣು ಮಕ್ಕಳು ಪಿಯುಸಿಯಲ್ಲಿ 22 ವಿದ್ಯಾರ್ಥಿಗಳಿಗೆ ಹಾಗೂ 2024-25ನೇ ಸಾಲಿನ ಇತರರಾದ ಐದು ವಿದ್ಯಾರ್ಥಿಗಳಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಸನ್ಮಾನ ಮಾಡಲಾಯಿತು. ತ್ರಿವಳಿಗಳಿಗೆ ವಿಶೇಷ ಸನ್ಮಾನ. ಹೊಸಕೋಟೆ ತಾಲೂಕಿನ ಯಲಚಹಳ್ಳಿ ಗ್ರಾಮದ ದೇವರಾಜ್ ಹಾಗೂ ಶ್ರೀಮತಿ ಮಂಜುಳಾ ಇವರ ತ್ರಿವಳಿ ಮಕ್ಕಳು ಎಸ್ಎಸ್ಎಲ್ಸಿಯಲ್ಲಿ ಈ ಟ್ರಸ್ಟಿನಿಂದ ಪುರಸ್ಕಾರ ಸ್ವೀಕರಿಸಿದರು ಹಾಗೂ ಈ ಸಾಲಿನಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಸಹ ಅತಿ ಹೆಚ್ಚಿನ ಅಂಕ ಗಳಿಸಿ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೇರವರು, ಸುಮಾರು ಜನ ವಿದ್ಯಾರ್ಥಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ, ಪಿಯುಸಿಯಲ್ಲಿ ಇದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸಹ ಇದ್ದಾರೆ. ನನ್ನ ಎಕ್ಸ್ಪೀರಿಯನ್ಸ್ ಅನ್ನು ವಿದ್ಯಾರ್ಥಿಗಳಲ್ಲಿ ಶೇರ್ ಮಾಡುತ್ತಿದ್ದೇನೆ ನೋಡಿ. ಈಗ ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಪಾಸ್ ಆಗಿದ್ದಾರೆ. ಈಗ ತುಂಬಾ ಇಂಪಾರ್ಟೆಂಟ್ ಲೈಫ್ ಸ್ಟಾರ್ಟ್ ಆಗಿದೆ. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ, ಅದರ ಮೇಲೆ ನಿಮ್ಮ ಕೆರಿಯರ್ ಡಿಸೈಡ್ ಆಗುತ್ತೆ. ಇಂಪಾರ್ಟೆಂಟ್ ಲೈಫಲ್ಲಿ ಎಲ್ಲರೂ ಡಿಗ್ರಿಗೆ ಹೋಗುತ್ತಾರೆ. ಆ ಟೈಮಲ್ಲಿ ನೀವು ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಇಂದ ಒಳ್ಳೆ ಸಕ್ಸಸ್, ಯಾವುದು ಶಾರ್ಟ್ ಕಟ್ ಇಲ್ಲ ಸಕ್ಸಸ್ಗೆ. ಹಾರ್ಡ್ ವರ್ಕ್ ಇಂದ ಮೋಸ್ಟ್ ಇಂಪಾರ್ಟೆಂಟ್ ಸಕ್ಸಸ್ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ವಿ ಆರ್ ರವಿ ಬೆಳೆಶಿವಾಲೆರವರು ಮುಂದಿನ ದಿನಗಳಲ್ಲಿ ಟ್ರಸ್ಟ್ ವತಿಯಿಂದ ಹೆಚ್ಚಿನ ಸಾಧನೆ ಮಾಡಬೇಕು ಎಂದು ಪ್ರಶಸ್ತಿ ಪಡೆದವರು ಮತ್ತೆ ಪದವಿಯಲ್ಲೂ ಪ್ರಶಸ್ತಿ ಸ್ವೀಕರಿಸುವಂತರಾಗಬೇಕು. ನಮ್ಮ ದೇವಸ್ಥಾನ ಹಂತ ಹಂತವಾಗಿ ಬೆಳೆದು ಬಂದಿದೆ. ವರ್ಷಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ತುಂಬಾ ವಿಜೃಂಭಣೆಯಿಂದ ನಡೆದು ಬರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಕೆಂಪಣ್ಣ ಸ್ವಾಮಿ ಶ್ರೀ ವೀರಣ್ಣ ಸ್ವಾಮಿ ದೇವಾಲಯ ಟ್ರಸ್ಟಿನ ಅಧ್ಯಕ್ಷ ನಾಗರಾಜ ಎನ್, ಉಪಾಧ್ಯಕ್ಷ ಆರ್ ರವಿ ಬಿಳೆ ಶಿವಾಲೆ, ಖಜಾನ್ಸಿ ಮುನಿಸ್ವಾಮಿ ಗೌಡ, ಕಾರ್ಯದರ್ಶಿ ಅಶ್ವಥಯ್ಯ, ಸದಸ್ಯರಾದ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕ ದೇವರಾಜ್, ಗೋರಮಡಗು ರಾಜಣ್ಣ, ಭೂದಾನಿಗಳಾದ ಹಂಡಿಗಾನಾಳ ರಾಮದಾಸ್ ಹಾಗೂ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಬಹಳ ಶ್ರಮಿಸಿದ್ರು. ಏನು ನಮ್ಮ ನಾಗರಾಜಣ್ಣವರು ಅಧ್ಯಕ್ಷರಾದ ಮೇಲೆ ನಾಗರಾಜಣ್ಣವರು ಮತ್ತೆ ಅಶ್ವತ್ಥಣ್ಣವರು, ಈ ನಮ್ಮ ವೀರಣ್ಣ ಕೆಂಪಣ್ಣ ಅಂತ ಏನ್ ಹೇಳ್ತೀವಿ, ಕೆಂಪಣ್ಣ ವೀರಣ್ಣ ಇರ್ಬೇಕು, ವೀರಣ್ಣ ಕೆಂಪಣ್ಣ, ಅವರಿಬ್ಬರು ಜೊತೆ ಸೇರಿ ಈ ದೇವಸ್ಥಾನದ ಆವರಣದಲ್ಲಿ ಈ ಏನು ಅನ್ನದಾಸೋಹ ಅನ್ನೋದು ನಿರಂತರವಾಗಿ ಎವ್ರಿ ಸೋಮವಾರ ನಡ್ಕೊಂಡು ಬರ್ತಿದೆ. ಮುಂದಿನ ದಿನಗಳಲ್ಲಿ ಇದು ಅಕ್ಷರ ದಾಸೋಹ ಆಗ್ಬೇಕು ಅಂತ ಬಹಳ ಎಲ್ಲರ ಒಂದು ಆಸೆ ಇದೆ. ಅದೇ ರೀತಿಯಲ್ಲಿ ಇಲ್ಲಿ ಏನು ಮಕ್ಕಳು ಇದರಲ್ಲಿ ನಮ್ಮ ತುಂಬಾ ಅತ್ಯಧಿಕ ಅಂಕ ತಗೊಂಡು ಮುಂದೆ ಬಂದಂತ ಮಕ್ಕಳನ್ನ ಪ್ರೋತ್ಸಾಹ ಮಾಡೋ ಮಟ್ಟದಲ್ಲಿ ಅವರೆಲ್ಲ ಪ್ರೋತ್ಸಾಹ ಮಾಡಬೇಕು, ಅವರಿಗೆಲ್ಲ ಹುರಿದುಂಬಿಸ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಕುಶಾಲ್ ಸಾಹೇಬ್ರ ತರ IAS, IPS ಅಲ್ಲಿ ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ನಿಮ್ಮನ್ನೆಲ್ಲ ನಾವು ನೋಡಬೇಕು ಅಂತ ನಮ್ಮೆಲ್ಲ ಟ್ರಸ್ಟ್ನ ಪದಾಧಿಕಾರಿಗಳ, ಟ್ರಸ್ಟ್ನವರ ಆಸೆ. ಇದರಲ್ಲಿ ಸುಮಾರು ವರ್ಷಗಳಿಂದ ಇದನ್ನು ಮಾಡ್ತಿದ್ದೀವಿ. ಆದರೆ ಸುಮಾರು ಜನ ಈಗ ತಾನೇ ಹೇಳ್ತಿದ್ರು, ಇಲ್ಲಿ ಒಂದು ಮೂರ್ನಾಲ್ಕು ಜನ ಆಲ್ರೆಡಿ ಬಂದಿದ್ದಾರೆ. ಇಲ್ಲಿ ಸನ್ಮಾನ ಸ್ವೀಕರಿಸಿದಂತವರು ನನಗೆ ಮೊದಲನೇ ಸಂಬಳ ಬಂದಿದೆ, ನಾನು ಮೊದಲನೇ ಸಂಬಳನ ನಾನು ದೇವಸ್ಥಾನಕ್ಕೆ ಕೊಡಬೇಕು ಅಂತ ಇಲ್ಲಿ ಆಲ್ರೆಡಿ ನಮ್ಮ ಅಧ್ಯಕ್ಷರಿಗೆ ಮತ್ತು ಅಶ್ವತ್ಥಣ್ಣವ್ರ ಕೈಲಿ ಕೊಡಕ್ ಹೋದ್ರು. ಅವರು ವೇದಿಕೆಲೆ ಕೊಡೋದು ಅಂತ ಅವ್ರ ಹತ್ರ ಇದು ಮಾಡಿದ್ರು. ಅದಾದ್ಮೇಲೆ ಒಂದಿಷ್ಟು ಜನ ನಾನು ವರ್ಷಕ್ಕೊಂದ್ಸಾರಿ ನನ್ನ ಪೂರ್ತಿ ಸಂಬಳದ ದುಡ್ಡನ್ನ ನಾನು ದೇವಸ್ಥಾನಕ್ಕೋಸ್ಕರ ಕೊಡ್ತೀವಿ, ಯಾರು ಯಾರು ಕೊಡಬೇಕು ಅಂತ ಯಾರು ಕೇಳಿಲ್ಲ. ಆದ್ರೂ ಕೂಡ ನಾವು ವಿದ್ಯಾರ್ಥಿಗಳು ಇಲ್ಲಿ ಏನು ಸನ್ಮಾನ ಸ್ವೀಕರಿಸಿ ಹೋಗಿ ಏನು ಒಳ್ಳೆ ಜಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಉದ್ಯೋಗದಲ್ಲಿದ್ದಾರೆ, ಅವರೆಲ್ಲರೂ ದೇವರ ಸೇವೆ ಮಾಡಬೇಕು ಅಂತ ನಂದು ಅಳಿಲು ಸೇವೆ ಅಂತ ಮಾಡ್ತಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನೀವು ವಿದ್ಯಾರ್ಥಿಗಳಿದ್ದೀರಿ, ನೀವೆಲ್ಲ ಉನ್ನತವಾದ ಸ್ಥಾನಕ್ಕೆ ಹೋಗಿ ಉನ್ನತವಾಗಿ ಒಳ್ಳೆ ಒಳ್ಳೆ ಕೆಲಸದಲ್ಲಿ ನಿಮ್ಮ ಸ್ವಂತ ಬಿಸ್ನೆಸ್ ಅಲ್ಲಿ ನೀವು ತೊಡಗಿಸ್ಕೊಂಡು ಈ ದೇವಸ್ಥಾನದ ಕೀರ್ತಿ ಪತಾಕೆನ ಎತ್ತಿ ಹಿಡಿತೀರಂತ ನಂಬಿ ದೇವರು ನಿಮ್ಗೆಲ್ಲರಿಗೂ ಒಳ್ಳೆ.
ಮತ್ತೆ ಇಲ್ಲಿ ಅಬ್ಸರ್ವ್ ಕೂಡ ಮಾಡ್ತಾ ಇದ್ದೀನಿ. ಸುಮಾರು ಜನ ಸ್ಟೂಡೆಂಟ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ SSLCಯಲ್ಲಿ, PUCಯಲ್ಲಿ. ಅದೇ ವಿಚಾರ ಬಗ್ಗೆ ಸ್ಟೂಡೆಂಟ್ಸ್ ಕೂಡ ಇದ್ದಾರೆ, ಪೇರೆಂಟ್ಸ್ ಕೂಡ ಇದ್ದಾರೆ. ತಮ್ಮೆಲ್ಲರ ಜೊತೆ ನಾನು ಸ್ವಲ್ಪ ನನ್ನ ಎಕ್ಸ್ಪೀರಿಯನ್ಸ್ ಏನಿದೆ ಸ್ಟೂಡೆಂಟ್ ಲೈಫಲ್ಲಿ, ಅದು ಎಲ್ಲ ಶೇರ್ ಮಾಡ್ತೀನಿ. ನೋಡಿ, ಈಗ 10th pass ಆಗಿದ್ದಾರೆ, 12th pass ಆಗಿದ್ದಾರೆ, SSLC ಮತ್ತೆ PUC pass ಆಗಿದ್ದಾರೆ. ಈಗ ತುಂಬಾ ಒಂದು important phase of life start ಆಗಿದೆ. ಯಾಕೆ? ಈ ಫೇಸ್ ಆಫ್ ಲೈಫ್ ಅಲ್ಲಿ ನೀವು ಎಷ್ಟು ಪರಿಶ್ರಮ ಮಾಡ್ತಾರ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರ, ಆದ್ಮೇಲೆ ನಿಮ್ ಕೆರಿಯರ್ ಡಿಸೈಡ್ ಆಗುತ್ತೆ. ಸೊ ಈ ಇಂಪಾರ್ಟೆಂಟ್ ಫೇಸ್ ಆಫ್ ಲೈಫ್ ಅಲ್ಲಿ ಈಗ ಎಲ್ಲರೂ ಡಿಗ್ರಿಗೆ ಹೋಗ್ತಾರೆ, ಪ್ರೀ ಡಿಗ್ರಿಗೆ ಹೋಗ್ತಾರೆ. ಆ ಟೈಮ್ಲಿ ನೀವು ಹಾರ್ಡ್ ವರ್ಕ್ ಮಾಡಬೇಕು, because hard work is the only way to success. ನಾವು ನೋಡ್ತಾ ಇದ್ದೀವಿ ಎಷ್ಟು ಜನ ಸಕ್ಸಸ್ಫುಲ್ ಆಗ್ತಾ ಇದ್ದಾರೆ. ಯಾವಾಗ ನೀವು ಎಲ್ಲಾರ್ಗೆ ಒಂದು ಕ್ವಶನ್ ಮಾಡ್ತೀರಿ, ಎಲ್ಲರೂ ಒಂದೇ ಆನ್ಸರ್ ಮಾಡ್ತಾರೆ ಕಿ ಹಾರ್ಡ್ ವರ್ಕ್. ಯಾವುದು ಶಾರ್ಟ್ ಕಟ್ ಇಲ್ಲ ಸಕ್ಸಸ್ಗೆ. Hard work is the most important key to success. Hard work ಜೊತೆಗೆ ಈಗ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಈಗ ಟೆಕ್ನಾಲಜಿ ಕಾಲ ಇದೆ, ಟೆಕ್ನಾಲಜಿ ಜಾಸ್ತಿ ಇದೆ ಎಲ್ಲ ಕಡೆ ನಾವು ನೋಡ್ತಾ ಇದೀವಿ. ಹಾರ್ಡ್ ವರ್ಕ್ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಈಗ ಏನ್ ಬಂದಿದೆ? Smart work. Smart work ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆ?
ಸಸಿ ನೆಟ್ಟರೆ ಸಾಲದು, ಸಸಿಯನ್ನು ಯಾವ ರೀತಿ ನಾವು ಪೋಷಿಸ್ತೀವಿ, ಯಾವ ರೀತಿ ನಾವು ಅದಕ್ಕೆ ಉಪಚಾರ ಮಾಡ್ತೀವಿ, ಯಾವ ರೀತಿ ಅದನ್ನು ಕಾಳಜಿ ವಹಿಸಿ ಬೆಳೆಸ್ತೀವಿ, ಆ ಪ್ರಕಾರ ಅದು ಫಸಲನ್ನು ಕೊಡ್ತದೆ ಅಂತ ಅನ್ನೋದು ನಮಗೆ ಗೊತ್ತು. ಸಾರಿ, ಸ್ವಲ್ಪ ಗಂಟಲು ಹಾಳಾಗಿದೆ.
ಆ ಮಕ್ಕಳು ಇನ್ನೊಂದಿಷ್ಟು ಓದಿ ಈ ಸಮಾಜಕ್ಕೊಂದು ಶಕ್ತಿ ಆಗ್ತಾರೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಪ್ರತಿಭಾ ಪುರಸ್ಕಾರವನ್ನ ತುಂಬಾ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಸುಮಾರು 11 ವರ್ಷಗಳಿಂದ ನಿರಂತರವಾಗಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು. ಏನ್ ನಾವು ಹೇಳ್ತೇವೆ, ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಅತಃಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನದಾನಂ ಪರಂ ದಾನಂ, ಅನ್ನದಾನ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅಂತಂದ್ರೆ ಅದು ವಿದ್ಯಾದಾನ. ಅನ್ನೇನ ಕ್ಷಣಿಕಾ ತೃಪ್ತಿ. ಅನ್ನ ಅಂತಕ್ಕಂಥದ್ದು ನಾವು ಆಹಾರವನ್ನ ಕೊಟ್ರೆ, ಈಗ ಬೆಳಗ್ಗೆ ನೀವು ತಿಂಡಿ ಮಾಡ್ಕೊಂಡ್ ಬಂದಿದ್ರಿ, ಮಧ್ಯಾಹ್ನ ಹೊಟ್ಟೆ ಹಸಿತಾ ಇದೆ, ಮಧ್ಯಾಹ್ನ ಊಟ ಮಾಡ್ತೀರಿ, ಮತ್ತೆ ಸಂಜೆ ಹೊಟ್ಟೆ ಹಸಿಯುತ್ತೆ, ಇದು ಕ್ಷಣಿಕ. ಆದ್ರೆ ವಿದ್ಯಾದಾನ ಅಂತಕ್ಕಂಥದ್ದು ಯಾವ ಜೀವಂಚ ವಿದ್ಯೆಯ, ನಾವು ಇರೋ ತನಕ ಕೂಡ ನಾವು ಆನಂದವಾಗಿ ಸಂತೋಷವಾಗಿ ಬದುಕಬೇಕು ಅಂತಂದ್ರೆ ಅದಕ್ಕೆ ಜ್ಞಾನ ಬೇಕು, ವಿದ್ಯೆ ಬೇಕು. ಅಂತ ವಿದ್ಯಾದಾನವನ್ನು ಕೂಡ ಮಾಡೋದಕ್ಕೆ ಸಹಕಾರವನ್ನು ನೀಡ್ತಾ ಇರ್ತಕ್ಕಂಥ, ಅನ್ನದಾನವನ್ನು ಕೂಡ ಮಾಡ್ತಾ ಇರ್ತಕ್ಕಂಥ ಒಂದು ಧಾರ್ಮಿಕ ನಮ್ಮ ಕೆಂಪಣ್ಣ ವೀರಣ್ಣ ಸ್ವಾಮಿ ದೇವಸ್ಥಾನವನ್ನು ಕಟ್ಟು ಅದರ ಮುಖಾಂತರ ಒಂದು ಧಾರ್ಮಿಕ ಸೇವೆಗಳನ್ನ, ಒಂದು ಅನ್ನದಾನದ ಸೇವೆಯನ್ನ, ವಿದ್ಯಾದಾನದ ಸೇವೆಯನ್ನ ಮಾಡ್ತಾ ಬರ್ತಾ ಇರ್ತಕ್ಕಂಥ ನಮ್ಮ ಟ್ರಸ್ಟಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಕೂಡ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ.